Hi guys, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸುಪ್ರಿಯ ಅನ್ಕೋಬೋದು. ಸೊ ಬೆಳಗ್ಗೆನೇ ಒಂದು ಸ್ವಲ್ಪ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಇಲ್ಲಿ ಪೂಜೆ ಇತ್ತು, ಆಯುಧ ಪೂಜೆ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ಬಂದ ಮೇಲೆ ಆ್ಯಕ್ಚುಲಿ ಬಂದು ಬಂದಿದ್ದೆ ಬೆಳಗ್ಗೆ ಮಮ್ಮಿ ಮನೆಯಿಂದ, ಬಟ್ ಆಯುಧ ಪೂಜೆಗೆ ಅಂತ ಹೇಳ್ಬಿಟ್ಟು ಕರೆದಿದ್ರಲ್ಲ, ಸೊ ಅದಕ್ಕೆ ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಇಲ್ಲಿ ಬೆಳಗ್ಗೆನೇ ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಆಯುಧ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವಾಗ ನಮ್ಮ ಮನೆಯಲ್ಲಿ ಪೂಜೆ ಮಾಡಬೇಕು. ಸೊ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆ್ಯಕ್ಚುಲಿ ಮಮ್ಮಿ ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಹಾಗೆ ಬಿಟ್ಬಿಟ್ಟು ಹೊಟ್ಟೋಗಿದೆ. ಅವತ್ತು ಲೇಟ್ ನೈಟ್ ತನಕ ಸೀರೆದು ಕ್ಲೀನಿಂಗು ಅದು ಇದು ಎಲ್ಲ ಮಾಡ್ತಾಯಿದ್ದೆ. I mean ಸೀರೆ ವೀಡಿಯೋಸ್ ಆಗಲಿ ಒಂದು ಸ್ವಲ್ಪ ಚೆಕ್ ಮಾಡೋದಾಗಲಿ ಎಲ್ಲ ಮಾಡ್ತಾ ಇದ್ದಲ್ಲ. ಸೊ ಅದರಿಂದ ಅವತ್ತು ಹಾಗೆ ಬಿಟ್ಬಿಟ್ಟು ಹೊಟ್ಟೋಗಿದೆ. ಸೊ ಇವಾಗೆಲ್ಲ ಆಲ್ಮೋಸ್ಟ್ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನೆಲ್ಲ ಕಸ ಗುಡಿಸಿ ಹೊರಿಸಿ ಮತ್ತು ಆಯುಧ ಪೂಜೆ ಮಾಡಬೇಕು. ನಾವು ಕೂಡ ಪುನೀತ್ ಕೆಳಗಡೆ ಗಾಡಿ ಎಲ್ಲ ತೊಳಿತಾ ಇದ್ದಾರೆ. ಸೊ ಈ ರೀತಿಯಾಗಿ ನಮ್ಮ ಆಯುಧ ಪೂಜೆ ಸ್ಟಾರ್ಟ್ ಆಗಿದೆ. ನಿಮ್ದೆಲ್ರದ್ದು ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಡೆಫಿನೆಟ್ಲಿ ತುಂಬ ಜನ ಚೆನ್ನಾಗಿ ಮಾಡ್ತಾ ಇದ್ದಾರೆ. Because ನಾನು ಆಲ್ಮೋಸ್ಟ್ ಅಲ್ಲಿ ಕೋರಮಂಗಲದಿಂದ ಬರಬೇಕಾದ್ರೆ ಮಡಿವಾಳದಲ್ಲಿ ನೋಡಿದೆ, ಎಷ್ಟು ಹೂವುಗಳು ಅಂದರೆ ಎಷ್ಟು ಗಮ್ ಅಂತಿತ್ತು, ಇಡೀ ರೋಡೇ ಫುಲ್ ಗಮ್ ಅಂತಿತ್ತು, ಸಕ್ಕತ್ತಾಗಿತ್ತು. ಆ ಹೂಗಳು ನೋಡ್ತಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ನಂಗೆ ಅಲ್ಲೇ ತಗೋಬೇಕು ಅಂತ ಆಸೆ ಕೂಡ ಆಗ್ತಿತ್ತು. ಪುನೀತ್ ಅಯ್ಯೋ ಬೇಡ ಬಿಡು, ಇವಾಗ ಆಟೋದಲ್ಲಿ ಬರ್ತಾ ಇದ್ವಲ್ಲ, ಬೇಡ ಬಿಡು ಪರವಾಗಿಲ್ಲ ಹೋಗೋಣ, ಅಲ್ಲೇ ಮನೆ ಹತ್ರನೇ ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ಬಿಟ್ವಿ. ಬಟ್ ಅಮೇಝಿಂಗ್ ಆಗಿತ್ತು. ಆ್ಯಂಡ್ ಇವಾಗ ಇಲ್ಲಿ ಪೂಜೆಗೆ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರನೇ ಹೂವೆಲ್ಲ ತೊಗೊಂಬಂದಿದ್ದೀನಿ ಒಂದಷ್ಟು. ಸೊ ಎಲ್ಲ ಪೂಜೆ ಎಲ್ಲ ಮಾಡಿ ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವತ್ತು ರಾತ್ರಿ ನಾವು ಟ್ರಿಪ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಪ್ಲ್ಯಾನ್ ಆಗಿದೆ ಒಂದು ಟೂ ತ್ರೀ ಡೇಸ್ ಮುಂಚೆಯಿಂದನೇ. ಸೊ ದಾಂಡೇಲಿಗೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಫಸ್ಟ್ ಉಡುಪಿಗೆ ಹೋಗೋಣ ಅಂದ್ಕೊಂಡ್ವಿ, ಮತ್ತು ಇವಾಗ ಉಡುಪಿಯಿಂದ ದಾಂಡೇಲಿಗೆ ಶಿಫ್ಟ್ ಆಗಿದೆ. ಆ್ಯಂಡ್ ನಮ್ಮ ಟ್ರಿಪ್ ಅಂತಂದ್ರೆ ತುಂಬಾ ಸಕ್ಕತ್ತಾಗಿರುತ್ತೆ. Because Puneeth ಕರ್ಕೊಂಡು ಹೋಗೋದೆಲ್ಲ ಬಂದು ತುಂಬ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ಗೆ ಜಾಸ್ತಿ ಅವ್ರು ಕರ್ಕೊಂಡು ಹೋಗೋದು. ಈ ಫಾರೆಸ್ಟ್ ಏರಿಯಾ ಆ ಥರ ಎಲ್ಲ ತುಂಬ ಜಾಸ್ತಿ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ. ಮತ್ತು ಅನ್ಎಕ್ಸ್ಪ್ಲೋರ್ಡ್ ವಾಟರ್ ಫಾಲ್ಸ್ ಅಲ್ಲಿಗೆಲ್ಲ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ನಾವಂತೂ. ಸೊ ನೀವು ಕೂಡ ನಿಮ್ಮನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಏನೇನು ನಾವು ಹೇಗೆ ಎಂಜಾಯ್ ಮಾಡ್ತೀವಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆದಷ್ಟು ನೆಕ್ಸ್ಟ್ ವ್ಲಾಗಲ್ಲಿ ಪ್ರಾಬ್ಲಿ ಬರ್ಬೋದು. ಸೊ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಆ್ಯಂಡ್ ಎಸ್, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ಅರ್ಜೆಂಟಲ್ಲಿ ಹೊರಡಬೇಕಿತ್ತು ಅಂತ ಹೇಳಿಬಿಟ್ಟು ಹೊರಗಡೆ ಗುಡಿಸಿ ಹೊರಿಸಿ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಬಂದ ತಕ್ಷಣ ಫಸ್ಟು ಹೊರಗಡೆ ನೀಟಾಗಿ ಗುಡಿಸಿ ಹೊರಿಸಿ ಗಿಡಗಳಿಗೆಲ್ಲ ನೀರು ಹಾಕಬೇಕಿತ್ತು. Because ನಾನು ಆಲ್ರೆಡಿ ಹೋಗಿ ಒಂದು ತ್ರೀ ಡೇಸ್ ಆಗಿತ್ತು, ಗಿಡಗಳಿಗೆಲ್ಲ ನೀರಿರಲಿಲ್ಲ. ಅದಕ್ಕೆ ಒಂಥರ ಬಗ್ಬಿಟ್ಟಿರೋ, ಅಲ್ಲಿ ಹಿಂದೆಗಡೆ ನೋಡ್ಬೋದು ನೀವು, ಎಲೆಗಳೆಲ್ಲ ಈ ಥರ ಮಲ್ಕೊಂಡಿರೋ ಥರ ಆಗ್ಬಿಡುತ್ತೆ ನೀರು ಹಾಕಲಿಲ್ಲ ಅಂದರೆ. ಸೊ ಮಳೆ ಬಂದ್ರೂ ಒಂದು ಕೆ ಸ್ವಲ್ಪ ಹನಿಗಳು ಮಾತ್ರ ಬೀಳೋದು, ಜಾಸ್ತಿ ಈ ಥರ ಬೀಳೋದಿಲ್ಲ. ಸೊ ಅದಕ್ಕೇ ಒಂಥರ ಆಗ್ಬಿಡುತ್ತೆ, ಒಣಗೋಗಿರೋ ಥರ ಆಗುತ್ತೆ. ಸೊ ಬಂದ ತಕ್ಷಣ ಫಸ್ಟು ನೀರು ಹಾಕಿದೆ. ಎಲ್ಲಾದರೂ ಹೋಗಬೇಕು ಅಂದರೆ ಇದೇ ಒಂದು ಬೇಜಾರು, ಗಿಡಗಳಿಗೆಲ್ಲ ನೀರು ಹಾಕೋಕ್ಕೆ ಕರೆಕ್ಟಾಗಿ ಆಗಲ್ಲ. ಅಂದರೆ ಅದನ್ನು ನಾನು ಒಂಥರ ಮಕ್ಳ ಥರನೇ ಸಾಕ್ತಾಯಿದ್ದೀನಿ, ನೋಡ್ಕೊತಾ ಇದ್ದೀನಿ. Touch wood almost one and half ಇಯರಿಂದನೂ one and half ಇಯರೇ ಆಯಿತು ನಾನು ಆ ಗಿಡಗಳೆಲ್ಲ ತಂದು. ಅದನ್ನು ಇಲ್ಲಿವರೆಗೂ ನಾನು ನೀಟಾಗಿ ಅಷ್ಟೇ ನೀಟಾಗಿ ನೋಡ್ಕೊಂಡಿದ್ದೀನಿ. ಆದಷ್ಟು ಯಾವುದೂ ಈ ಥರ ಒಣಗೋಕ್ಕೆಲ್ಲ ಬಿಟ್ಟಿಲ್ಲ. ಹಾಗಂತ ಒಣಗೇ ಇಲ್ಲ ಅಂತಲೂ ಅಲ್ಲ, ಕೆಲವೊಂದು ಒಣಗಿದೆ, ಬಟ್ ಆದಷ್ಟು ನೋಡ್ಕೊತೀನಿ. ಆ್ಯಂಡ್ ಈ ಒಂದು ರಂಗೋಲಿ ಬಂದ್ಬಿಟ್ಟು ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಸೊ ಅದನ್ನೇ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಒಂದು ಸ್ವಲ್ಪ ಬಿಡ್ತಾ ಇದ್ದೆ, ತಕ್ಕ ಮಟ್ಟಿಗೆ ಪ್ರಾಪರಾಗಿ ಬಿಟ್ಟಿದ್ದೀನಿ ಅಂತ ಅನ್ಕೊತೀನಿ. ಆ್ಯಂಡ್ ಈ ರೀತಿಯಾಗಿ ಇವತ್ತು ನಮ್ಮ ಮನೆ ಮುಂದೆ ರಂಗೋಲಿನ ಹಾಕಿದೆ. ಹಾಗೂ ನನ್ನ ಗಿಡಗಳೆಲ್ಲ ನೋಡಿ ಹೇಗಿದೆ ಅಂತ, ಪಾಪ ಎಲ್ಲ ಒಂಥರ ಒಣಗೋಗಿರೋ ಥರ ಆಗೋಗಿತ್ತು. ಎಲ್ಲದಕ್ಕೂ ನೀಟಾಗಿ ನೀರು ಹಾಕಿದೆ. ಆ್ಯಂಡ್ ನಾವು ಹೋಗೋ ದಿವಸ ಬಂದುಬಿಟ್ಟು ನಾನು ಲೈಕ್ ಬೆಡ್ಡೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಅವತ್ತು ಲೇಟ್ ನೈಟ್ ಅಂದರೆ ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಗೇನೋ ಬಿಟ್ಟಿದ್ದು. ಸೊ ಪುನೀತು ಮಕ್ಕಳೆಲ್ಲ ಮಲಗಿದ್ರು. ಸೊ ಬೆಡ್ನೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಅದೇ ಇವಾಗ ಬಂದುಬಿಟ್ಟು ಇದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ಎಲ್ಲ ನೀಟಾಗಿ ಧೂಳು ಹೊಡ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೆ. ಏನೇ ಕೆಲಸ ಮಾಡಿ ಎಷ್ಟೇ ಮಾಡಿ ನೀವು ಬೆಳಗಿಂದ ಸಂಜೆ ತನಕ ಮತ್ತೆ ಎಲ್ಲಾದರೂ ಹೋಗಿ ಬಂದಮೇಲೆ ಅಷ್ಟೇ ಧೂಳಾಗುತ್ತೆ, ಅಷ್ಟೇ ಕೆಲಸ ಮತ್ತೆ ಇರುತ್ತೆ, ಹಾಗೆ ಅನಿಸುತ್ತೆ ಎಷ್ಟೇ ಕ್ಲೀನ್ ಮಾಡಿಬಿಟ್ಟು ಹೋದ್ರೂ. ಅದು ಪ್ರಾಬ್ಲಿ ಪ್ರತಿ ಮನೇಲೂ ಹಾಗೆ ಇರುತ್ತೆ ಅಂತ ಅನ್ಕೊತೀನಿ. ಆ್ಯಂಡ್ ನಾವು ಒಂದು ಟೆನ್ ಡೇಸ್ ಆಲ್ಮೋಸ್ಟ್ ಒಂದು ನೈನ್ ಡೇಸ್ ಅಂತೂ vlogs ಹಾಕಿರಲಿಲ್ಲ. ಸೊ ಆ ಟೈಮಲ್ಲಿ ತುಂಬ ಜನ ಕಾಮೆಂಟ್ಸ್ ಮಾಡಿದ್ರಿ, ತುಂಬ ಜನ ಮೆಸೇಜಸಲ್ಲೂ ಕೂಡ ಕೇಳಿದ್ರಿ. ಆ್ಯಂಡ್ ಪರ್ಸ್ನಲಿ ಕೂಡ ಕಾಮ್ ಇನ್ಸ್ಟಾಗ್ರಾಮಲ್ಲಿ ಆಗಲಿ, ಮತ್ತು ನನ್ನ ಸ್ಯಾರಿ ಬಿಸ್ನೆಸ್ದು ನಂಬರ್ ಇದೆಯಲ್ಲ ಅದರಲ್ಲೂ ಕೂಡ ವಾಟ್ಸಪ್ ಮಾಡಿ ಕೇಳಿದ್ರೆ ಏಂತಕ್ಕೆ ವೀಡಿಯೋಸ್ ಹಾಕ್ತಾಯಿಲ್ಲ ಅಂತ. ಸೊ ಆ ಒಂದು ಒನ್ ವೀಕ್ ಒಂದು ಲೈಕ್ ಫೈವ್ ಡೇಸ್ ಒಂದು ಟ್ರಿಪ್ಗೆ ಅಂತ ಹೋಗಿದ್ವಿ. ಒಂದು ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕು ಅಂತ ಅನ್ನಿಸ್ತಿತ್ತು. ಫೋನಿಂದ ತುಂಬಾ ದೂರ ಇದೆ. ಸೊ ಆ ಟ್ರಿಪ್ನ ಕೂಡ ನಾನು ಜಾಸ್ತಿ ವ್ಲಾಗೇ ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ಫಸ್ಟ್ ವ್ಲಾಗಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಪುನೀತ್ ಹೇಳಿದ್ರು ಬೇಡ, ಸ್ವಲ್ಪ ರಿಲ್ಯಾಕ್ಸ್ ಮಾಡು ನೀನು ಅಂತ. Because ನನಗೆ ಆ ಒಂದು ರಿಲ್ಯಾಕ್ಸೇಷನ್ ಬೇಕಿತ್ತು. ಸೀರೆ ಬಿಸ್ನೆಸ್ಸು, ಯೂಟ್ಯೂಬು, ಮನೆ, ಮಕ್ಕಳು ಅಂತ ಹೇಳ್ಬಿಟ್ಟು ತುಂಬಾ ಜಾಸ್ತಿ ನನಗೆ ನಾನು ಸ್ಟ್ರೆಸ್ ಮಾಡ್ಕೊಂಬಿಟ್ಟಿದ್ದೆ ಅಂತ ಅನಿಸ್ತಿತ್ತು. ಸೊ ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬರಬೇಕು ಅಂತ ಹೇಳಿ ಫೋನ್ನ ಲಿಟ್ರಲಿ ನನ್ನ ಕಾರ್ ಪೌಚ್ ಒಳಗೆ ಹಾಕಿಬಿಟ್ಟು ನಾನು ಒಂದು ಸ್ವಲ್ಪನೂ ಫೋನ್ನೇ ಮುಟ್ಟಿಲ್ಲ. ಸುಮ್ಮನೆ ಇನ್ಸ್ಟಾಗ್ರಾಮ್ನು ಕೂಡ ಸ್ಕ್ರಾಲ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ ಒಂದು ಫೋರ್ ಫೈವ್ ಡೇಸ್ ಅಂತೂ. ಆ ರೀತಿಯಾಗಿ ಮಾಡಿದೆ. ಆ ರಿಲ್ಯಾಕ್ಸೇಷನಿಂದ ಹೊರಗಡೆ ಬರೋಕ್ಕೆ ಮತ್ತೆ ಇವಾಗ ಟೂ ಡೇಸ್ ತೊಗೊಂಡು ನಾನು ಮತ್ತೆ ವ್ಲಾಗ್ಗಳನ್ನ ಹಾಕ್ತಾಯಿದ್ದೀನಿ. ಬಟ್ ಅದೊಂದು ವೀಕ್ vlogs ಹಾಕಿರಲಿಲ್ಲ ಅಂದಾಗ ತುಂಬ ಜನ ಇದನ್ನು ಕೂಡ ಕಾಮೆಂಟ್ ಮಾಡಿ ಕೇಳಿದ್ದೀರಾ ದಟ್ ಲೈಕ್ ಅಮ್ಮ ಮನೆ ಗೃಹ ಪ್ರವೇಶ ಆಯಿತಾ, ಅಮ್ಮ ಮನೆ ಗೃಹ ಪ್ರವೇಶನ, ಅದಕ್ಕೆ ಬ್ಯುಸಿಯಾಗಿದ್ದೀರಾ ಅಂತಲೂ ಕೂಡ ಕಾಮೆಂಟ್ ಮಾಡಿ ಕೇಳಿದ್ರಿ. ಬಟ್ ಇಲ್ಲ, ಮಮ್ಮಿ ಮನೆ ಗೃಹ ಪ್ರವೇಶ ಈ ಮಂತಲ್ಲ, ನೆಕ್ಸ್ಟ್ ಮಂತ್ ಇರೋದು. ಡೇಟ್ಸ್ ಎಲ್ಲ ನಾವು ಆದಷ್ಟು ಬೇಗನೆ ರಿವೀಲ್ ಮಾಡ್ತೀವಿ. ಸೊ ಮ ಹಾಗೂ ನಮ್ಮ ಅಮ್ಮನ ಮನೆ ಹೇಗೆ ಹೇಗೆ ಕಟ್ಸಿದ್ದೀವಿ ಅದನ್ನು ಕೂಡ ನೋಡೋಕ್ಕೆ ತುಂಬ ಜನ ಎಕ್ಸೈಟೆಡ್ ಆಗಿದ್ದೀರಾ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ಫ್ಯಾಕ್ಟ್ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್, ಇವಾಗ ಇವಾಗ ತಾನೇ ಪಾಯ ಪೂಜೆ ವೀಡಿಯೋ ಹಾಕಿದ್ರಿ ಮತ್ತು ಇಷ್ಟು ಬೇಗ ಗೃಹ ಪ್ರವೇಶದ ವೀಡಿಯೋನಾ ಅಂತ. ಪ್ರತಿಯೊಂದನ್ನು ನಿಮಗೆ ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ಮುಂದೆ ಒಂದು ಸ್ವಲ್ಪ ರೆಗ್ಯುಲರಾಗಿ vlogs ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Because ಏನು ಗೊತ್ತಾ, ನನ್ನ ಒಂದು ದುಡಿಮೆ ಬಂದುಬಿಟ್ಟು ನನ್ನ vlogs. ನಾನು ತುಂಬ ಹಾನೆಸ್ಟಾಗಿ ತುಂಬ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನನ್ನ ದುಡಿಮೆ ಬಂದು ನನ್ನ vlogs. ನನ್ನ vlogs ಹಾಕಿದ್ರೆ ಅಷ್ಟೇ ನಾನು ದುಡ್ಡು ದುಡಿಯೋಕ್ಕೆ ಸ್ಟಾ ಆಗೋದು. ಆ್ಯಂಡ್ ಆವಾಗಲೇ ಅಷ್ಟೇ ನನಗೆ ಬ್ರ್ಯಾಂಡ್ಸ್ಗಳು ಕೂಡ ಬ ಬರೋದು. ಸೊ ನಾನೇ ಈ ಥರ ತುಂಬ ಲೇಸಿಯಾಗಿ ಇವಾಗ ಆಲ್ರೆಡಿ ಒಂದು ಟೆನ್ ಡೇಸ್ ಲೇಸಿಯಾಗಿ ಅಥವಾ ಒಂದು ಏನು ಸ್ಟ್ರೆಸ್ ರಿಲೀಫ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರ ವ್ಲಾಗ್ಸ್ನ ಹಾಕ್ದಂತೆ ಒಂದು ಟೆನ್ ಡೇಸ್ದು ನಾನು ಎಷ್ಟೊಂದು ನನಗೆ ನಾನೇ ಲಾಸ್ ಮಾಡ್ಕೊಂಡಿದ್ರು, ಬಟ್ ಆ ಒಂದು ಪೀಸ್ ಆಫ್ ಲೈಫ್ ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಕೊಂಡೆ. ಸೊ ಇನ್ನು ಮುಂದೆ ಆದರೂ ನಾನು ರೆಗ್ಯುಲರಾಗಿ ಕೆಲಸ ಮಾಡಿ, because vlogs ಅನ್ನೋದು ಸುಮ್ಮನೆ ವೀಡಿಯೋ ಮಾಡಿ ಹಾಕೋದಲ್ಲ, ಅದಕ್ಕೆ ಅದರಿಂದೇನು ತುಂಬ ಶ್ರಮ ಇರುತ್ತೆ, ತುಂಬ ಕೆಲಸ ಮಾಡ್ತಾ ಇರ್ತೀವಿ. ಪ್ರತಿಯೊಂದು ಆ್ಯಂಗಲ್ಸ್ ಆಗಲಿ, ಪ್ರತಿಯೊಂದು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿ ನಿಮಗೆ ಎಂಗೇಜಿಂಗ್ ಆಗಿ ಇರಬೇಕು ಅದನ್ನು ಅಂತ ಹೇಳ್ಬಿಟ್ಟು ಎಷ್ಟೊಂದು ಕಷ್ಟಪಡ್ತಾ ಇರ್ತೀವಿ. ತುಂಬ ಜನ ತುಂಬ ಸುಮ್ಮನೆ ಹೀಗೆ ಇಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ, ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ, ಆ ಥರನೂ ಕೂಡ ಮಾಡ್ತಾರೆ. ಬಟ್ ನನಗೆ ಪರ್ಸ್ನಲಿ ಆ ಥರ ಇಷ್ಟ ಇಲ್ಲ. ಸೊ ನಾನು ಆ ಥರ ಆದಷ್ಟು ಮಾಡೋಕ್ಕೆ ಹೋಗಲ್ಲ. ಇನ್ಫ್ಯಾಕ್ಟ್ ತುಂಬ ಜನ ಹೇಳ್ತೀರಾ ಕ್ಯಾಮ್ರಾ ಮುಂದೆ ಆನ್ ಫೇಸಲ್ಲಿ ಮಾತಾಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೀರಿಯಸ್ಲಿ ಆ ಥರ ಮಾತಾಡಬೇಕು ಅಂದರೆ ಜೊತೇಲಿ ಇನ್ನೊಬ್ರು ಇದ್ದಾಗ ಆ ಥರ ಮಾತಾಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಅಥವಾ ನಾವು ಬರೀ ಕ್ಯಾಮ್ರಾದಲ್ಲಿ ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಇದ್ರು ನಿಮಗೂ ಬೇಜಾರಾಗುತ್ತೆ. ಸೊ ನಿಮಗೆ ಕಣ್ಣು ಕೂಡ ಎಂಗೇಜಿಂಗ್ ಆಗಿರಬೇಕು, ಕಿವಿನೂ ಕೂಡ ಎಂಗೇಜಿಂಗ್ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಕೆಲವೊಮ್ಮೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನಗೆ ತುಂಬ ಜನ ಹೋಮ್ ಟೂರ್ ಹಾಗೂ ಕಿಚನ್ ಟೂರ್ನ ಕೇಳ್ತಾ ಇದ್ದೀರಾ. ಆದಷ್ಟು ಬೇಗ ನಾನು ಹೋಮ್ ಟೂರ್ ಮತ್ತು ಕಿಚನ್ ಟೂರ್ನೆಲ್ಲ ಮಾಡ್ತೀನಿ. ಕಿಚನೆಲ್ಲ ತುಂಬ ಚೆನ್ನಾಗಿ ಈ ಸತಿ ಡೆಕೋರೇಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪ್ರತಿ ತುಂಬ ಐಟಮ್ಸ್ಗಳನ್ನೂ ಇನ್ನೂ ತರಿಸಿದ್ದೀನಿ. ಅದನ್ನೆಷ್ಟು ಐಟಮ್ಸ್ನ ತರಿಸ್ಬಿಟ್ಟು ಅದನ್ನು ಯಾವಾಗ ನಾನು ಕಿಚನ್ ಟೂರ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಆದಷ್ಟು ಬೇಗನೆ ಶೇರ್ ಮಾಡ್ಕೊತೀನಿ, ವೆಯ್ಟ್ ಮಾಡ್ತಾಯಿರಿ. ಸೊ ಆ್ಯಸ್ ಯೂಶ್ವಲ್ ಆಯುಧ ಪೂಜೆ ದಿವಸ ಇಡೀ ಈ ಸ್ವಿಚ್ ಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡೋದು, ಫ್ರಿಡ್ಜ್ ಕ್ಲೀನ್ ಮಾಡೋದು, ಮತ್ತು ಮಿಕ್ಸರು ಅದು ಸ್ಟೋವು ಅದೆಲ್ಲ ಕ್ಲೀನ್ ಮಾಡೋದು, ಟಿ ವಿ ಯೂನಿಟ್ ಕ್ಲೀನ್ ಮಾಡೋದು, ಇದೆಲ್ಲನೂ ಕೂಡ ಮಾಡ್ಕೋಬೇಕಿತ್ತು. ಸೊ ಎಲ್ಲನೂ ಕೂಡ ಮಾಡ್ತಾಯಿದ್ದೆ. ಆ್ಯಂಡ್ ಪುನೀತ್ ಕೆಳಗಡೆ ಅವರು ಕಾರ್ ಅದೆಲ್ಲನೂ ಕೂಡ, ಕಾರು, ಬೈಕು, ಮಕ್ಕಳದ್ದು ಸೈಕ್ ಸೈಕಲು ಮತ್ತು ಅವ್ರ ಸೈಕಲ್ ಎಲ್ಲನೂ ಕೂಡ ವಾಶ್ ಮಾಡ್ತಾಯಿದ್ರು.
ಓಕೆ ಗೈಸ್, ಸೊ ಆಯಿತು, ಮನೆಯೆಲ್ಲ ಸ್ವಚ್ಛ ಸ್ವಚ್ಛ ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ಈಗ ಇವಾಗ ಸ್ನಾನಕ್ಕೆ ಹೋಗಿ ಮತ್ತೆ ಪೂಜೆ ಮಾಡಬೇಕು. ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ, ಮಧ್ಯಾಹ್ನ ಒಂದು ಗಂಟೆ. ಸೊ ಇವಾಗ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ಮತ್ತು ಒನ್ ತರ್ಟಿ ಮೇಲೇನೋ ಚೆನ್ನಾಗಿದೆ ಅಂತೆ ಟೈಮ್. ಅಷ್ಟೊಂದು ನಾನೆಲ್ಲ ಪ್ರಿಪೇರ್, ಹೂವು ಎಲ್ಲ ಮುಡಿಸಿ ಪ್ರಿಪೇರ್ ಮಾಡೋಷ್ಟ್ರಲ್ಲಿ ಆಗುತ್ತೆ. ಮತ್ತು ಕೆಳಗಡೆ ಹೋಗಿ ಕೂಡ ನಮ್ಮ ಗಾಡಿಗಳೆಲ್ಲ, ಪುನೀತ ಗಾಡಿಗಳೆಲ್ಲ ಸ್ವಚ್ಛ ಸ್ವಚ್ಛ ಮಾಡ್ಕೊಂಡ್ಬಂದಿದ್ದಾರೆ. ಸೊ ಬನ್ನಿ ಇವಾಗ ಸೀರೆ ಉಟ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಸುಮ್ಮನೆ ಲೈಟಾಗಿ ಒಂದು ಸ್ಯಾರಿ, ಯಾವ ಸ್ಯಾರಿ ಉಟ್ಕೊಳ್ಳಿ ಅದೇ ಗೊತ್ತಾಗ್ತಿಲ್ಲ.
ಯಾವ ಸೀರೆ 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 ಯಾವ ಸೀರೆ ಯಾವ ಸೀರೆ ಉಟ್ಕೊಳ್ಳಿ ಹೇಳ್ರಿ? ನೀನು ಯಾವ್ದು ನೀನು ಯಾವ್ದು ಹಿಂಗೆ ಟಚ್ ಮಾಡ್ತೀನಿ ನಾನು ಅದನ್ನೇ ಉಟ್ಕೋತೀನಿ.
ಯಾವ್ದು ಉಟ್ಕೊಳ್ಳು,
ಹ್ಞೂ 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 ಎಂತ ರೀ, ಪ್ಯೂರ್ ಕ್ರೇಪ್ ಸಿಲ್ಕ್ ಸೀರೆ ಅದು. ಸರಿ, ನಾರ್ಮಲಲ್ಲಿ ಟಚ್ ಮಾಡು,
ನಂಗೆ ಗೊತ್ತಿಲ್ಲ ಯಾವುದು ಅಂತ.
ನಾರ್ಮಲ್ ಟಚ್ ಮಾಡ್ರಿ.
ಯಾವ್ದ ಮಾಡವ.
ಓಕೆ ಗೈಸ್, ಸೊ ಈ ಒಂದು ಸ್ಯಾರಿನ ಉಟ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ ಇದು. ಆ್ಯಂಡ್ ಏನು ಗೊತ್ತಾ, ಅವಾಗೆಲ್ಲ ನಾನು ಸೀರೆ ಜೊತೆಗೆ ಈ ಥರ ಪೆಟಿಕೋಟ್ನು ಆ ಸೀರೆ ಮ್ಯಾಚಿಂಗ್ ಮ್ಯಾಚಿಂಗ್ ಪೆಟಿಕೋಟ್ ತೊಗೊಂಡು ಇಟ್ಕೋತಿದ್ದೆ. ಇವಾಗ ಎಲ್ಲ ಬಿಟ್ಬಿಟ್ಟಿದ್ದೀನಿ. <laughs> ಸೊ ಈ ಒಂದು ಸೀರೆನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ವರ್ಷಗಳಾಯಿತು ಈ ಸೀರೆನ ಉಟ್ಕೊಂಡು, ಸೊ ಅದಕ್ಕೆ ಇದನ್ನು ಉಟ್ಕೊಳ್ಳೋಣ ಅಂತ. ಇದು ನನ್ನ ಏನು ಹೇಳ್ತಾರೆ, ನೀರು ಉಯ್ಯೋ ಶಾಸ್ತ್ರ ಅಂತ ಮಾಡ್ತಾರೆ ಮದುವೆ ಟೈಮಲ್ಲಿ. ಆ ಟೈಮಲ್ಲಿ ನನಗೆ ನಮ್ಮ ಅಂಕಲ್ ತಕ್ಕೊಟ್ಟಿದ್ದ ಸೀರೆ ಇದು. ಸೊ ಈ ಒಂದು ಸೀರೆ, ಇದಕ್ಕೆ ಬ್ಲೌಸ್ ಬಂದು ಇದು ಸಖತ್ತಾಗಿ ಹೊಲ್ಸ್ಕೊಂಡಿದ್ದೆ. ಅಂದರೆ ಈ ಸ್ಟಿಕ್ ಎಲ್ಲ ಇದೆಯಲ್ಲ, ಹತ್ರ ಬನ್ನಿ, ಇದೆಲ್ಲ ಇದೆಯಲ್ಲ ಈ ಥರ ಬರೀ ಟೈಲರ್ ಹತ್ರ ಈ ಥರ ಇದನ್ನು ಮಾಡಿಸ್ಕೊಂಡಿದ್ದೆ. ಇದೆಲ್ಲ ನಾನೇ ಸ್ಟಿಕ್ ಮಾಡಿರೋದು. ಇದು ಫುಲ್ಲು ಸೀ ಈ ಬ್ಲೌಸ್ಗೆ ಇದೆಲ್ಲ ಫುಲ್ ನಾನೇ ಸ್ಟಿಕ್ ಮಾಡ್ಕೊಂಡಿದ್ದು. <laughs> ಅಂದರೆ ಸಖತ್ತಾಗಿ ಕಾಣಿಸುತ್ತೆ ಈ ಬ್ಲೌಸ್ ಹಾಕೊಂಡ್ರೆ. ಬಟ್ ಇವಾಗ ನಾವು ಸ್ವಲ್ಪ ಟೈಟ್ ಆಗ್ತಿದೆ ಆ್ಯಂಡ್ ಇವಾಗ ಬಿಚ್ಚೋಷ್ಟು ಪೇಷನ್ಸ್ ನನ್ನಲ್ಲಿ ಇಲ್ಲ, ಟೈಮೂ ಇಲ್ಲ. ಸೊ ಈ ಒಂದು ಬ್ಲೌಸ್ನ ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಮ್ಯಾಚ್ ಆಗುತ್ತೆ ಅಲ್ವಾ ರೀ?
ಹ್ಞೂ.
ಆಗುತ್ತೆ ತಾನೇ? ಆಗುತ್ತೆ, ನಡೆಯುತ್ತೆ ಸ್ವಲ್ಪ ಹೊತ್ತಿಗೆ ತಾನೇ. ಸೊ ಬನ್ನಿ ಇವಾಗ ಬೇಗ ಬೇಗ. ಏನು ಗೊತ್ತಾ, ನಾನು ಈ ಥರ ಮಾತಾಡಿ ಮಾತಾಡಿ ಇವಾಗ ಸಿಂಬಾನು ಅದೇ ಥರ ಮಾತಾಡ್ತಾನೆ. ಅಮ್ಮ ಹೇಳ್ದೆ ತಾನೇ, ಕೊಡು ಅಂತ ಹೇಳ್ದೆ ತಾನೇ, ಹಾಕು ಅಂತ ಹೇಳ್ದೆ ತಾನೇ. ನನ್ನ ಬಬ್ಲಿಬು ಇದು ಬಂಗಾಲಿ. ಓಕೆ ಗಾಯ್ಸ್, ಸೊ ಎಸ್, ಈ ಒಂದು ಸ್ಯಾರಿನ ಉಟ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದೆಯಾ? ಇದೆಲ್ಲ ನಂದು ಎಷ್ಟು ಹಳೆ ಸ್ಯಾರಿಗಳು. ಬಟ್ ನನಗೇನಪ್ಪ ಅಂದರೆ ಎಲ್ಲ ಹೊಸ ಹೊಸ ಸೀರೆ ತಗೊಂಡು ಅದನ್ನೇ ಉಟ್ಕೊಂಡು ಹಳೆ ಸೀರೆಗಳನ್ನೆಲ್ಲ ಮರ್ತೋಗ್ಬಾರ್ದು ಅಂತ ಹೇಳ್ಬಿಟ್ಟು ಆವಾಗ ಅವಾಗ ಈ ಥರ ಚಿಕ್ಕ ಪುಟ್ಟ ಹಬ್ಬಕ್ಕೆಲ್ಲ ಉಟ್ಕೋಬೋದಲ್ಲ, ಸೊ ಅದಕ್ಕೆ ಉಟ್ಕೊಂಡಿದ್ದೀನಿ. ನಂಗಂತೂ one of my favourite sari. But ಆ ಬ್ಲೌಸ್ ಇದ್ದರೆ ಇನ್ನೂ ಸಖತ್ತಾಗಿ ಕಾಣಿಸಿರೋದು. ಬಟ್ ಸ್ಟಿಲ್ ಇದು ಮಿಸ್ ಮ್ಯಾಚ್, I mean ಒಂದು ಸ್ವಲ್ಪ ಮಟ್ಟಿಗೆ ಪಿಂಕ್ ಟೋನ್ ಜಸ್ಟಿಸ್ ಮಾಡ್ತಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಇವಾಗ ಬೇಗ ಬೇಗ ರೆಡಿ ಆಗಿಬಿಡೋಣ. ಸೊ ಬೇಗ ಬೇಗ ಫೇಸ್ಗೆ ಲೈಟಾಗಿ ಒಂದು ಸ್ವಲ್ಪ ಮೇಕಪ್ನ ಮಾಡಿಕೊಂಡು ರೆಡಿ ಆಗಿಬಿಡ್ತೀನಿ. Okay guys, so ready ready ನಾನು ಕ್ವಿಕ್ಕಾಗಿ ನೋಡ್ಕೊಂಬಂದ್ರಲ್ಲ ಹೇಗೆ ರೆಡಿ ಆದೆ ಅಂತ. ಸೊ ತುಂಬಾ ಜಾಸ್ತಿ ಬೇಗ ರೆಡಿ ಆಗಿಬಿಟ್ಟಿದ್ದೀನಿ. ಜಸ್ಟ್ ಏನೂ ಇಲ್ಲ, ಕೆಲವೊಂದು ಕ್ರೀಮ್ಸ್ನ ಮಾತ್ರ ಯೂಸ್ ಮಾಡಿದಷ್ಟೇ. ಆ್ಯಂಡ್ ಬನ್ನಿ ಇವಾಗ ಬೇಗ ಬೇಗ ಹೋಗಿ ದೇವರ ಅಲಂಕಾರ ಎಲ್ಲ ಮಾಡೋಣ. ನಾನು ಈ ಸೆಟ್ ಹೇಗೆ ಕಾಣಿಸ್ತಾ ಇದೆ ಹತ್ರದಿಂದ ತೋರಿಸ್ಲಾ ಹೇಗಿದೆ, ಎಲ್ಲಿಂದ ಪರ್ಚೇಸ್ ಮಾಡಿದೆ ಏನು ಎತ್ತ ಅಂತ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ಹೇಳ್ತೀನಿ. ಬಟ್ ಬನ್ನಿ ಇವಾಗ ಫಸ್ಟ್ ಹೋಗ್ಬಿಟ್ಟು ಪೂಜೆ ಮಾಡೋಣ. ದೇವ್ರ ಪೂಜೆಗೆ ಮತ್ತು ಗಾಡಿಗೆ ಹಾಗೂ ಕಾರ್ಗೆ ಹಾಕೋಕ್ಕೆ ಎಲ್ಲದಕ್ಕೂ ಹೂವುಗಳನ್ನ ತಂದಿದ್ದೀನಿ.
ಹೂವುಗಳು ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಎಲ್ಲ ಕಲರ್ಫುಲ್ ಹೂವು ತಂದೀನಿ, ಯೆಲ್ಲೋ, ವೈಟ್, ಪಿಂಕ್, ಮತ್ತು ಇದೊಂಥರ ಡಿಫ್ರೆಂಟ್ ಕಲರ್, ಇದು ಈ ಕಲರು, ಆಮೇಲೆ ಇದೊಂಥರ ಡಿಫ್ರೆಂಟ್ ಪರ್ಪಲ್ ಕಲರ್, ಇದು ರೆಡ್, ಎಲ್ಲ ಎಲ್ಲನೂ ತಂದಿದ್ದೀನಿ. <laughs> ಸೊ ದೇವ್ರ ಮನೆನ ಫುಲ್ ಮಿಂಚಿಸ್ಬಿಡದೆ.
ಹಾಗೂ ರೀಸೆಂಟ್ಲಿ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಕೆಲವೊಬ್ಬರು ಒಂದು ನೆಗೆಟಿವ್ ಕಾಮೆಂಟ್ನ ಮಾಡಿದ್ದೀರಾ. ಸಿ, ನಾನು ಪಾಸಿಟಿವ್ ಕಾಮೆಂಟ್ ಮಾಡಿರೋರ್ನು ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಮತ್ತು ಅವ್ರ ಬಗ್ಗೆ ತುಂಬಾ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು. Because ಅವ್ರು ಅಷ್ಟು ಟೈಮ್ ಕೊಟ್ಟು ವೀಡಿಯೋಸ್ನ ನೋಡಿ ಅಷ್ಟು ಟೈಮ್ ಕೊಟ್ಟು ಒಂದು ಪಾಸಿಟಿವ್ ಕಾಮೆಂಟ್ನ ಮಾಡ್ತೀರಾ. ಹೌದು, ನಾನು ಇತ್ತೀಚೆಗೆ ಯಾವುದೇ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಆಗ್ತಾಯಿಲ್ಲ, because ನನಗೆ ಆದಂಥ ಕೆಲವೊಂದು ತುಂಬ ಜಾಸ್ತಿ ಅಂದರೆ ಆ ಟೈಮ್ ಅನ್ನೋದೇ ನನಗೆ ಸಿಗ್ತಾಯಿಲ್ಲ. ಅದಕ್ಕೇ because ಕಾಮೆಂಟ್ಸ್ಗೆ ರಿಪ್ಲೈ ಮಾಡಬೇಕು ಅಂದರೆ ಆರಾಮಾಗಿ ಕೂತ್ಕೊಂಡು ಅವ್ರಿಗೆ ರಿಪ್ಲೈ ಮಾಡಿದ್ರೆ ಒಂಥರ ಖುಷಿ ನನಗೂ ಮನಸ್ಸಿಗೆ. ಬಟ್ ಇನ್ನು ಮುಂದೆ ಎಲ್ಲದನ್ನು ಟೈಮ್ ಪ್ರಕಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ರೀಸೆಂಟ್ಲಿ ನನಗೆ ನಾನೊಂದು ಹಾ ವ್ಲಾಗ್ ಹಾಕಿದೆ. ರೀಸೆಂಟ್ಲಿ ಒಬ್ಬರಿಂದ ತುಂಬ ಜಾಸ್ತಿ ನೆಗೆಟಿವ್ ಕಾಮೆಂಟ್ಸ್ ಬರ್ತಾನೇ ಇದೆ. ಯಾಕೆ ಅಂತ ಗೊತ್ತಿಲ್ಲ. ನನ್ನ ಕಂಡ್ರೆ ಅದೇನು ಕೋಪನೋ ಅಥವಾ ಅಂದರೆ ಡೆಫಿನೆಟ್ಲಿ ಎಲ್ಲರಿಗೂ ನಾನು ಇಷ್ಟ ಆಗಬೇಕು ಅಂತ ಏನೂ ಇಲ್ಲ. ತುಂಬ ಜನಕ್ಕೆ ನಾನು ಇಷ್ಟ ಆಗ್ದಲೇ ಕೂಡ ಇರ್ಬೋದು. ಇಷ್ಟ ಆಗಲಿಲ್ಲ ಅಂದರೆ ಅವಾಯ್ಡ್ ಮಾಡೋದೇ ಒಂದು ಬೆಸ್ಟ್ ನಾವು ಮಾಡ ಮಾಡ್ಬೋದಾಗಿರೋದು. ನಮಗೆ ನಾವು ಮಾಡ್ಕೊಳ್ಳೋ ಅಂಥ ಒಂದು ಬೆಸ್ಟ್ ಥಿಂಗ್ ಬಂದು ನಮ್ಗೆ ಇಷ್ಟ ಆಗದಿರೋದ್ರಿಂದ ದೂರ ಇರಬೇಕು, ಅದು ನನಗನ್ಸುತ್ತೆ. ಆ್ಯಂಡ್ ನಾನು ಅದನ್ನ ಫಾಲೋನೂ ಕೂಡ ಮಾಡ್ತೀನಿ. Because ನನಗೆ ಯಾರಾದರೂ ಒಬ್ಬರು ಪರ್ಸ್ನಲಿ ಇಷ್ಟ ಆಗ್ತಾಯಿಲ್ಲ ಅಂದರೆ ನಾನು ಅವ್ರ ಸಹವಾಸಕ್ಕೆ ಹೋಗಲ್ಲ ಅಥವಾ ಅವ್ರ ಜೊತೆ ಮಾತಲ್ಲ, ಅವ್ರ ಕಡೆ ತಿರುಗೂ ಸಹ ನೋಡಲ್ಲ, ಆ ಥರ ನಾನು. ಅದಲ್ದಂತೆ ನೀವು ಸುಮ್ಮನೆ ಇಷ್ಟ ಇಲ್ಲ ಅಂತಂದ್ರೂ ಬಂದುಬಿಟ್ಟು ನೆಗೆಟಿವ್ ಕಾಮೆಂಟ್ ಮಾಡೋದು, ಅಯ್ಯೋ ನೀನು ಡವ್ರಾಣಿ, ಅಯ್ಯೋ ನೀನೇನು ನಿಂದೇನು ಇದಾ ನೀನು ಅದಾ ಅಂತ ಏನೇನೋ, ಲೈಕ್ ಲಿಟ್ರಲಿ ನಾನು ಆ ಥರ ಎಲ್ಲ ಮಾತಾಡೋಕ್ಕೆ ನನಗೆ ಚೀಪ್ ಅನಿಸುತ್ತೆ ಸೀರಿಯಸ್ಲಿ. ಆ್ಯಂಡ್ ಡವ್ರಾಣಿ, ಏನು ಡವ್ರಾಣಿ, ಏನು ಡವ್ ಮಾಡ್ತಾ ಇದ್ದೀವಿ ಅಂತ ಡವ್ರಾಣಿ ಅಂತ ಕರಿತೀರಾ. ಇದ್ರ ಬಗ್ಗೆ ಮಾತಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಕಂಟಿನ್ಯೂಸ್ ಆಗಿ ಬಂದಾಗ ಯಾವುದೇ ಒಬ್ಬ ಮನುಷ್ಯ ಆಗಲಿ ಟ್ರಿಗರ್ ಆಗೇ ಆಗ್ತಾರೆ. ನನಗೂ ಕೂಡ ಅದೇ ಥರ ಟ್ರಿಗರ್ ಆಗೇ ಆಗುತ್ತೆ. ಆ್ಯಂಡ್ ಅವಾಗ ವಾಪಸ್ ತಿರುಗಿಸಿ ನಾನು ಕೂಡ ಹೇಳೇ ಹೇಳ್ತೀನಿ. ಸೊ ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೋಡಬೇಡಿ, ಬಟ್ ಇಷ್ಟೊಂದು ನೆಗೆಟಿವ್ ಆಗಿ ಎಲ್ಲ ಮಾತಾಡೋಕ್ಕೆ ಹೋಗ್ಬೇಡಿ. ನನಗೆ ಪರ್ಸ್ನಲಿ ಡವ್ರಾಣಿ ಇದೆಲ್ಲ ಅಂತೂ ಇಷ್ಟನೇ ಆಗಲ್ಲ ಕೇಳಿಸ್ಕೊಳ್ಳೋಕ್ಕೆ.
ಸೊ ನನ್ನ ಆಯುಧಗಳು ಇದಿಷ್ಟು. ನನ್ನ ಆಯುಧಗಳು ನನ್ನ ರಿಂಗ್ ಲೈಟ್, ಟ್ರೈಪಾಡ್, ಕ್ಯಾಮ್ರಾ, ನನ್ನ ಎರಡು ಐಪ್ಯಾಡ್ಸ್, ನನ್ನ ಸ್ಪೀಕ್ ಇದು ಏನು ಮೈಕು, ಇನ್ನೂ ಏನೇನೋ ಇದೆ ಅಲ್ವಾ, ಮರ್ತ್ಬಿಟ್ಟಿದ್ದೀನಿ ಅನಿಸುತ್ತೆ ಇನ್ನು ಕೆಲವೊಂದು. ಆ್ಯಕ್ಚುಲಿ ಪುನೀತ್ ನಿ ರೀ ನಿಂದು ಲ್ಯಾಪ್ಟಾಪ್ ಇಡಬೇಕಿತ್ತು, ಬಟ್ ಪುನೀತಿನ ಲ್ಯಾಪ್ಟಾಪ್ ಮಮ್ಮಿ ಮನೇಲಿದೆ. ಫೋನು ಇಟ್ಟಿದ್ದೀನಿ ಅನ್ಕೋಬೋದು ನೀವು, because phone ಇಲ್ಲ ಅಂದ್ರೂ ನಾನು ಎಷ್ಟೊಂದು ಕೆಲಸ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಅದು ನಂದು ಒಂದು ಆಯುಧ ಅಲ್ವೇನ್ರಿ?
ಹ್ಞೂ.
ಆಯುಧ ಪೂಜೆಯಲ್ಲಿ ನಮ್ಮ ಮನೆಯಲ್ಲಿ ನಾವು ಕೆಲಸ ಮಾಡುವಂಥ ಪ್ರತಿಯೊಂದು ವಸ್ತುನೂ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೇಳ್ಕೊಡೋರು. ಚಿಕ್ಕ ವಯಸ್ಸಿಂದ ನಾವು ಅದನ್ನ ನೋಡಿಕೊಂಡು ಬಂದಿದ್ದೀವಿ. ಸೊ ಅದನ್ನೇ ಇವಾಗ ನಾನು ಕೂಡ ಪಾಲಿಸ್ತಾ ಇದ್ದೀನಿ. ಹಾಗೆ ದೇವ್ರ ಹಾಡು ಹಾಕ್ಕೊಂಡು ದೇವ್ರ ಪೂಜೆ ಮಾಡೋದು ಅಂದರೆ ಅದೊಂಥರ ಡಿಫ್ರೆಂಟ್ ಥರ ನೆಮ್ಮದಿ. ಅದರಲ್ಲೂ ಮಕ್ಕಳು ಸಿಂಬ ಮಲಗಿದ್ದ, ಸೊ ಇಲ್ಲಿ ಅವನೆದ್ದಿದ್ರೆ ಅಮ್ಮ ಅದು ಹಾಕು ಇದು ಹಾಕು ಅಂತ ಅವನು ಇದು ಮಾಡ್ತಿದ್ದ. ಬಟ್ ಇದೊಂಥರ ನೆಮ್ಮದಿಯಾಗಿ ಪೂಜೆ ಆಯಿತು. ಆ್ಯಂಡ್ ಈ ಒಂದು ಸ್ಟ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ದೆ, ಅದರಲ್ಲಿ ತುಂಬ ಜನ ಕೊಲ್ಯಾಬ್ರೇಷನ್ ಅಂತಲೇ ಜಾಸ್ತಿ ಇದು ಮಾಡ್ಕೊಂಡ್ರಿ. ಅದು ಕೊಲ್ಯಾಬ್ರೇಷನ್ ಅಥವಾ ಪ್ರಮೋಷನ್ಗಿಂತ ಅದ್ರಲ್ಲಿ ನಾನು ತಗೊಂಡಿರೋ ಪ್ರತಿಯೊಂದು ವಸ್ತುನೂ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ನಿಮ್ಮ ಮನೇಲಿ. ಸೊ ಡೆಫಿನೆಟ್ಲಿ ಒಂದು ಸತಿ ಅದನ್ನು ನೋಡಿ ಆ್ಯಂಡ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ದೇವ್ರ ಮನೆ ಅಲಂಕಾರ ನೋಡ್ಬೋದು. ಹೂವಿನ ಅಲಂಕಾರ ಅಂತೂ ಈ ಥರ ಮಾಡಿದ್ರೆ ನಂಗೆ ತುಂಬಾ ಜಾಸ್ತಿ ಖುಷಿ ಆಗುತ್ತೆ. ನೋಡಿ ಒಂಥರ ಎಷ್ಟು ಚೆನ್ನಾಗಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ, ಫುಲ್ ಕಲರ್ಫುಲ್ಲಾಗಿ. ಹಾಗೆ ತುಂಬ ಜನ ಮ್ಯಾನಿಫೆಸ್ಟೇಷನ್ ಬಗ್ಗೆ ಕೇಳ್ತಾ ಇದ್ದೀರಿ. ಸೊ ಇವಾಗ ಪೂಜೆ ಮಾಡ್ತಾ ಮಾಡ್ತಾ ಅದ್ರ ಬಗ್ಗೆ ಹೇಳಿದ್ರೆ ಇನ್ನಷ್ಟು ಲೈಕ್ ಪಾಸಿಟಿವ್ ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಮಾಡ್ತೀನಿ ಅಂತ ಫೀಲ್ ಆಗುತ್ತೆ. ಸೊ ಅದಕ್ಕೆ ಇದನ್ನು ಕೂಡ ಹೇಳ್ತೀನಿ. ಸೊ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಮ್ಯಾನಿಫೆಸ್ಟೇಷನ್ ಅಂದರೆ ನೀವು ಏನು ಅನ್ಕೊತಾ ಇದ್ದೀರಾ ಅದನ್ನು ನೀವು ಯೂನಿವರ್ಸ್ ಜೊತೆ ಶೇರ್ ಮಾಡಿ ಅದನ್ನು ಅದು ಓಕೆ ಅದು ನಡೆದಿದೆ, ಆಲ್ರೆಡಿ ಆಗಿದೆ ಅಂದರೆ ಇವಾಗ ಬೈ ಚಾನ್ಸ್ ನಾನೊಂದು ಏನೋ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಆ ಬಿಸ್ನೆಸ್ ಹೇಗೆ ನಡೀತಿದೆ ಅಂತ ಇನ್ನೂ ಗೊತ್ತಿಲ್ಲ, ಆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತ ನಾವು ಅದನ್ನು ಮನಸ್ಸಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ತೀವಲ್ಲ, ಯೂನಿಫರ್ ಯೂನಿವರ್ಸ್ಗೆ ಹೇಳ್ಕೊತಾ ಇರ್ತೀವಲ್ಲ, ಆ ಟೈಮಲ್ಲಿ ಅದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗೋದಕ್ಕೆ ಯೂನಿವರ್ಸ್ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ಒಂದು ಸಿಂಪಲ್ ಎಕ್ಸಾಂಪಲ್ನ ಕೊಟ್ಟೆ ಮ್ಯಾನಿಫೆಸ್ಟೇಷನ್ಗೆ. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸ್ಪೆಷಲಿ ಇವಾಗಿನ ನಮ್ಮ ಈ ಒಂದು ಮನಸ್ಥಿತಿ ಹೇಗಿರುತ್ತೆ ಅಂದರೆ, ನಾವು ಬರೀ ಓಕೆ ಅವ್ರೇನು ಮಾಡ್ತಾಯಿದ್ದಾರೆ ಇವ್ರೇನು ಮಾಡ್ತಾಯಿದ್ದಾರೆ ಅಂತಲೇ ನೋಡ್ತಾ ಇರ್ತೀವಿ ಹೊರತು ನಾವು ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋದಿಲ್ಲ. ಸೊ ಫಸ್ಟು ನಾವು ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ ಒಂದು ಡಿಸೈಡ್ ಮಾಡಿಕೊಂಡು ಅದನ್ನು ಇಂಪ್ರೊವೈಸ್ ಮಾಡ್ಕೊಳ್ಳೋ ಬಗ್ಗೆ ಯೋಚನೆ ಮಾಡಬೇಕು. ಹಾಗೂ ಮ್ಯಾನಿಫೆಸ್ಟೇಷನ್ದು ತುಂಬ ಬೇರೆ ಬೇರೆ ರೀತಿಗಳು ಕೂಡ ಇದೆ, ಅಂದರೆ ಅದು ವರ್ಕ್ ಆಗುವಂಥದ್ದು. ಸೊ ಅದನ್ನೆಲ್ಲ ನಿಮಗೆ ಡೀಟೇಲಾಗಿ ಇನ್ಫ್ಯಾಕ್ಟ್ ನಾನು ಲಚ್ಚುಗೆ ಹೇಳಕ್ಕೆ ಹೇಳ್ತೀನಿ, because ಅವಳು ಒಂದು ಕಂಪ್ಲೀಟ್ ಕ್ಲಾಸಸ್ಗೆ ಹೋಗಿದ್ದಾಳೆ, ಮ್ಯಾನಿಫೆಸ್ಟೇಷನ್ ಕ್ಲಾಸಸ್ಗೆ. ಸೊ ಅದ್ರ ಬಗ್ಗೆ ಅವಳು ಇನ್ನೂ ಚೆನ್ನಾಗಿ ಹೇಳ್ತಾಳೆ.
ಓಕೆ ಗೈಸ್, ಸೊ ಆಯಿತು ಪೂಜೆ ಎಲ್ಲ ಫೈನಲಿ ತುಂಬಾ ಚೆನ್ನಾಗಾಯಿತು ಪೂಜೆ, ನೆಮ್ಮದಿಯಾಗಾಯಿತು. ಯಾಕಂದರೆ ಸಿಂಬಾನು ಮಲಗಿದ್ದಾನೆ ಆ್ಯಂಡ್ ಲಕ್ಷಿತು ಮಮ್ಮಿ ಮನೇಲಿದ್ದಾನಲ್ಲ, ಸೊ ಡಿಸ್ಟರ್ಬ್ ಮಾಡೋರು ಮಧ್ಯೆ ಯಾರಿಲ್ಲ. ಬಟ್ ಅಂದರೂ ಮಕ್ಕಳು ಮನೇಲಿಲ್ಲ ಅಂತಂದರೆ ಒಂಥರ ಬೇಜಾರೇ ಆಗುತ್ತೆ. ಬಟ್ ಸ್ಟಿಲ್ ಪೂಜೆ ಎಲ್ಲ ಚೆನ್ನಾಗಿ ಒಂಥರ ಫುಲ್ ನೆಮ್ಮದಿಯಾಗಾಯಿತು. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಕೆಳಗಡೆ ಕಾರ್ ಮತ್ತು ಗಾಡಿ ಎಲ್ಲದ್ರದ್ದು ಪೂಜೆ ಮಾಡ್ಕೊಂಬರೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಎಲ್ಲ ಫಸ್ಟ್ ಎಲ್ಲ ಗಾಡಿ ಗಿಡಿ ಎಲ್ಲ ಪೂಜೆ ಮಾಡಿಕೊಂಡು ಮತ್ತೆ ಪ್ಯಾಕಿಂಗ್ ಮಾಡಬೇಕು ನಾನು. ಸೊ ತುಂಬ ಕೆಲಸ ಇದೆ ಏನು.
ನಿಮ್ಮೆಲ್ರಿಗೂ ಒಂದು ದೊಡ್ಡ ಎಕ್ಸಾಂಪಲ್ ಕೊಡಬೇಕು ಅಂತ ಅಂದರೆ, ನಮ್ಮ ಊರಿನ ಮನೆ ಇವಾಗ ಏನು ಮನೆ ಕಟ್ಟಿಸ್ತಾ ಇದ್ದಾರಲ್ಲ ನಮ್ಮ ಅಪ್ಪ ಅಮ್ಮ, ಅದೂ ಒಂದು ದೊಡ್ಡ ಮ್ಯಾನಿಫೆಸ್ಟೇಷನಿಂದನೇ ಆಗಿರುವಂಥ ಒಂದು ಇದು ಅಂತಲೇ ಹೇಳ್ಬೋದು. Because ನಾವು ಅವಾಗೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ವಿ, ಓಕೆ ಮಮ್ಮಿ ನಾವು ಈ ಥರನೇ ಮನೆ ಕಟ್ಟಿಸ್ತೀವಿ, ಈ ಥರನೇ ಇಲ್ಲಿ ಬಂದು ಇದ್ದು ಆರಾಮಾಗಿ ನಮ್ಮ ವೀಕೆಂಡ್ಸ್ನ ಅಥವಾ ನಮ್ಮ ಹಾಲಿಡೇಸ್ನ ಸ್ಪೆಂಡ್ ಮಾಡ್ತೀವಿ, ಆ ಥರ ಎಲ್ಲ ನಾವು ಮ್ಯಾನಿಫೆಸ್ಟ್ ಮಾಡಿದ್ದೀವಿ. ಆ ಥರ ಎಲ್ಲ ನಾವು ಅಷ್ಟೊಂದು ಯೋಚನೆ ಅಲ್ಲಿ ತನಕನೂ ಯೋಚನೆ ಮಾಡಿದ್ದೀವಿ. ಇನ್ನೂ ನಾವು ಅದು ಆ ಟೈಮಲ್ಲಿ ಏನು ಒಂದು ಮನೆ ಕಟ್ಸೋಕ್ಕೆ ಸ್ಟಾರ್ಟು ಕೂಡ ಮಾಡಿರಲಿಲ್ಲ. ಬಟ್ ಆ ಥರ ಎಲ್ಲ ಯೋಚನೆ ಮಾಡಿ ಅದನ್ನು ನಾವು ಪ್ರೇ ಮಾಡ್ತಾಯಿದ್ವಿ, ಅದನ್ನು ನಾವು ಹೇಳ್ತಾ ಇದ್ವಿ. ಸೊ ಅದನ್ನು ನಮ್ಮ ಯೂನಿವರ್ಸ್ ಕೇಳಿಸ್ಕೊಂಡು ನಮಗೆ ಅದನ್ನು ಸಪೋರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅದು that is real manifestation. So ಈ ಇವತ್ತಿನ ದಿವಸ ಅದು ಆಗ್ತಾ ಇದೆ ರಿಯಲ್ ಆಗಿ. ಸೊ ಇದನ್ನು ಮ್ಯಾನಿಫೆಸ್ಟೇಷನ್ ಅಂತ ಕರೀತಾರೆ. ಆ್ಯಕ್ಚುಲಿ ಇದು ತುಂಬ ಕಾಮೆಂಟ್ಸ್ ಬಂದಿದ್ದು ಮ್ಯಾನಿಫೆಸ್ಟೇಷನ್ ಬಗ್ಗೆ ತುಂಬ ಡೀಟೇಲಾಗಿ ಹೇಳಿ ಅಂತ ಎಲ್ಲ. ಸೊ ಒಂದು ಸಿಂಪಲಾಗಿ ಹೇಳಬೇಕು ಅಂದರೆ ಮ್ಯಾನಿಫೆಸ್ಟೇಷನ್ is nothing but ಒಂದು ಏನಾದರೂ ಒಂದು ಕೆಲಸ ಅದು ಆಲ್ರೆಡಿ ಆಗಿದೆ ಅಂತ ನಂಬಿ ನೀವು ಅದನ್ನು ನಿಮ್ಮ ಯೂನಿವರ್ಸ್ ಅಥವಾ ನಿಮ್ಮ ದೇವ್ರ ಜೊತೆ ಶೇರ್ ಮಾಡಿಕೊಂಡಾಗ ಅಥವಾ ಅದನ್ನ ಮನಸ್ಫೂರ್ತಿಯಾಗಿ ನಂಬಿದಾಗ ಅದು ಆ ಒಂದು ಮ್ಯಾನಿಫೆಸ್ಟೇಷನ್ ನಿಜ ಆಗೋದಕ್ಕೆ ಯೂನಿವರ್ಸ್ ನಿಮಗೆ ಹೆಲ್ಪ್ ಆಗುತ್ತೆ ಮಾಡುತ್ತೆ. ಸೊ ಇದಷ್ಟೇ ಮ್ಯಾನಿಫೆಸ್ಟೇಷನ್ ಅಂದರೆ. ಬಟ್ ಅದರದ್ದು ಕೆಲವೊಂದು ಟೆಕ್ನಿಕ್ಸ್ಗಳು ಕೂಡ ಇದೆ. ಓಕೆ, ಯಾವ ಥರ ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕು ಮತ್ತು ಆ ಆ ಏಂಜಲ್ ನಂಬರ್ಸ್ ಆ ಥರ ಎಲ್ಲ ತುಂಬ ಇದೆ. ಸೊ ಅದನ್ನೆಲ್ಲ ಡೀಟೇಲಾಗಿ ಲಚ್ಚು ಆದಷ್ಟು ಬೇಗನೆ ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡ್ತಾಳೆ. ಆ್ಯಂಡ್ ಇದ್ರ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಲೈಕ್ ಲಿಟ್ರಲಿ ಇವಾಗ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ನನಗೆ ಒಂದು ಮೆಸೇಜ್ ಬಂತು, ಒಂದು ಇನ್ಸ್ಟಾಗ್ರಾಮಲ್ಲಿ ಕಾಮೆ ಮೆಸೇಜ್ ಬಂತು ದಟ್ ಅಕ್ಕ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಿ, ಹೇಳ್ತಾ ಇರ್ತೀರಲ್ಲ ಅದ್ರ ಬಗ್ಗೆ ಹೇಳಿ ಅಂತ. ಸೊ ಸಡನ್ಲಿ ನೆನಪಾಯಿತು ಅದನ್ನು. ಓಕೆ, ಈ ಒಂದು ಟೈಮ್ ಚೆನ್ನಾಗಿದೆ ಅದನ್ನು ಹೇಳೋದಕ್ಕೆ, ಪೂಜೆ ಮಾಡ್ತಾ ಮಾಡ್ತಾನೆ ಅದ್ರ ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ದು. ಆ್ಯಂಡ್ ಫೈನಲಿ ಇವಾಗ ಕೆಳಗಡೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಗಾಡಿಗಳನ್ನೆಲ್ಲ ನೀಟಾಗಿ <laughs> ಲೈನಿಗೆ ಈ ಥರ ಜೋಡಿಸಿದ್ರು. ನಾನು ಈ ಥರ ಅಡ್ಡಡ್ಡ ಜೋಡಿಸ್ಬೇಕು ತಾನೇ ಪುನೀತ ಅಂತಂದೆ. ಅಡ್ಡಡ್ಡ ಜೋಡಿಸಿದ್ರೆ ಬೇರೆಯವ್ರಿಗೆ ಸುಮ್ಮನೆ ತೊಂದರೆ ಆಗುತ್ತೆ, ಬೇಡ ಸುಮ್ಮನೆ ಇರು ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಹೀಗೆ ಜೋಡಿಸಿದ್ರು. ಸೊ ನನ್ನ ಗಂಡ ಹೇಗಪ್ಪ ಅಂದರೆ ಅವರಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಮತ್ತು ಅವರಿಂದ ಬೇರೆಯವ್ರಿಗೆ ಏನಾದರೂ ಒಂದು ಕೆಲಸ ಆಗಬೇಕು ಅಂದರೂ ಅದನ್ನು ಕೂಡ ಬೇಗ ಆಗ್ಬಿಡ್ಬೇಕು. ಸುಮ್ಮನೆ ಅವ್ರು ಡಿಲೇ ಮಾಡೋದು ಹತ್ರ ಎಲ್ಲ ಏನು ಅವ್ರಿಗೆ ಇಷ್ಟ ಆಗಲ್ಲ ಅದು ಪರ್ಸ್ನಲಿ. ಸೊ ಸರಿ ಆಯಿತು ಬಿಡು, ಬೇರೆಯವ್ರಿಗೆ ನಮ್ಮಿಂದ ತೊಂದರೆ ಆಗೋದೇ ಬೇಡ ಅಂತ ಹೇಳ್ಬಿಟ್ಟು ಹೀಗೇ ಪೂಜೆ ಮಾಡಿದ್ವಿ. ಆ್ಯಂಡ್ ಇದು ನಮ್ಮ ಮನೆಯಲ್ಲಿ ಇರುವಂತಹ ಕೆಲವೊಂದು ವಾಹನಗಳು. ಸೊ ನಮ್ಮ ಕಾರ್, ನಮ್ಮ ಬೈಕ್, ಆ್ಯಕ್ಚುಲಿ ಆಲ್ಮೋಸ್ಟ್ ನೋಡಿದ್ರೆ ನೀವು ಎಲ್ಲ ರೆಡ್ ರೆಡಲ್ಲೇ ಇದೆ. ನಾವು ನನಗೆ ರೆಡ್ ಕಲರ್ ಪಲ್ಸರ್ ಅಂದರೆ ತುಂಬ ಜಾಸ್ತಿ ಇಷ್ಟ. ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ಆಯಿತಾ, ಪಲ್ಸರ್ ಬರ್ತಿದ್ದೆ ಒಂಥರ ಸ್ಟೈಲಿಶಾಗಿ ಬರ್ತಿತ್ತು ಅವಾಗ. ಆ್ಯಂಡ್ ಆವಾಗ ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ನನ್ನ ಮದುವೆ ಆದಾಗ ಪುನೀತ್ ಈ ಬೈಕ್ನ ತೊಗೊಂಡಿದ್ದು, ನಮ್ಮ ಮದುವೆಗೆ ಒಂದು ಮಂತ್ ಮುಂಚೆನೋ. ಆ್ಯಂಡ್ ಫಸ್ಟ್ ರೈಡ್ ನಾನೇ ಹೋಗಿದ್ದೆ ಅವ್ರ ಜೊತೆಗೆ, ಖುಷಿ ಆಗುತ್ತೆ ಅದಂತೂ. ಸೊ ಅವಾಗ ಅವ್ರು ತೊಗೊಂಬಂದು ನಿಲ್ಲಿಸಿದಾಗ ಸಡನ್ಲಿ ಓ ರೆಡ್ ಕಲರೇ ತಂದಿದ್ದಾರಲ್ಲ ಅಂತ ತುಂಬಾ ಜಾಸ್ತಿ ಖುಷಿಯಾಗಿತ್ತು. ಆ್ಯಂಡ್ ಇನ್ಫ್ಯಾಕ್ಟ್ ನಾವು ಕಾರ್ ಬುಕ್ ಮಾಡೋಕ್ಕೆ ಹೋಗೋಕ್ಕೆ ಮುಂಚೆ ಅವರು ಬುಕ್ ಮಾಡಿದ್ದೀನಿ ಅಂತ ಹೇಳಿದಾಗ ಕೂಡ ಸರಿ ಆಯಿತು ನಾರ್ಮಲಾಗಿ ಬುಕ್ ಮಾಡ್ಕೊಂಡು ಬಂದಿದ್ದಾರೆ, ಹೋಗ್ಬಿಟ್ಟು ನೋಡೋಣ ಅಂತ ಹೋದಾಗ ಯಾವ ಕಾರ್ ರೀ ಅಂತಂದಾಗ ಇದೇ ರೆಡ್ ಕಿಯಾ ಸೊನೆಟ್ ಆವಾಗ ಬುಕ್ ಮಾಡಿದ್ದು, ಬಟ್ ರೆಡ್ ಕಲರ್ದೇನೆ ಮಾಡಿದ್ದು. ಸೊ ಚೆನ್ನಾಗಿದೆ, ರೆಡ್ ಕಲರೇ ಬುಕ್ ಮಾಡಿಬಿಟ್ಟಿದ್ಯಾ, because red ಒಂಥರ ನನಗೆ ಸಖತ್ ಇಷ್ಟವಾದ ಕಲರ್. ಸೊ ಅದೇ ಕಲರ್ನ ಬುಕ್ ಮಾಡಿದ್ಯಲ್ಲ ಅಂತ ಅಂದ್ಕೊಂಡು ತುಂಬಾ ಖುಷಿಯಾಗಿತ್ತು. ಅದಾದಮೇಲೆ ನಾವು ರೆಡ್ ಸಾನೆಟಿಂದ ರೆಡ್ ಸೆಲ್ಟೋಸ್ಗೆ ಅಪ್ಗ್ರೇಡ್ ಆದ್ವಿ. Because ನಮ್ಮ ಅಪ್ಪ ಅಮ್ಮ ಅಯ್ಯೋ ಸಾನೆಟಲ್ಲಿ ಜಾಗನೇ ಸಾಲಲ್ಲ, ಬೇಡ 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 ಸೆಲ್ಟೋಸ್ ತಗೊಳ್ಳಿ ಅಂತ ಹೇಳಿ ಅದನ್ನ ತಗೊಂಡಿದ್ದು. ಇಲ್ಲ ಸಾನೆಟ್ನೇ ಹೈಯರ್ ಎಂಡಲ್ಲಿ ತಗೊಳ್ಳಿ ತಗೋಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಸೆಲ್ಟೋಸ್ ತೊಗೊಂಡ್ವಿ. ಸೊ ಇದು ಈ ಥರ ಚಿಕ್ಕ ಪುಟ್ಟ ಕತೆಗಳು ಏನು ಗೊತ್ತಾ, ಲೈಫ್ ಲೈಫ್ದು ಏನಾದರೂ ಒಂದು ವಿಷಯನ ಶೇರ್ ಮಾಡ್ಕೋಬೇಕಾದ್ರೆ ಹಳೇದು ಇನ್ನೂ ಬೇರೆ ಇನ್ನೊಂದು ವಿಷಯ ಬಂದ್ಬಿಡುತ್ತೆ.
ಹ್ಞೂ
ಈ ಕಡೆ ಬಾ ಸಿಂಹ, ಆ ಕಡೆ ದೂರ ಹೋಗು, ಕೈ ಬೀಳುತ್ತೆ, ಕೈ ಹಿಡಿತೀನಿ, ದೂರ ಹೋಗು, ದೂರ ಹೋಗು, ದೂರ ಹೋಗಿ ಬೀಳುತ್ತೆ, ಈ ಕಡೆ ಬಾ. ಕುಡಿ ಕುಡಿ.
ಹಿಂಗೆ ಎರ್ಚ್ಬೇಕಾ ಏನ್ರಿ? ತಳ್ರಿ ಅವನ್ನ. ಹಾಂ, ವಾವ್, ಇರ್ರಿ, ಅವ್ನು ಫಸ್ಟ್ ಅವನ್ದೆಲ್ಲ ಓಡಿಸ್ಬಿಡ್ಲಿ ಪುನಿ, ಆಮೇಲೆ ನೀನು ಓಡಿಸುವಂತೆ. ಆ ಸಾಕು, ಇವಾಗ ಸೈಡಿಗೆ ನಿಲ್ಸು ಸಿಂಬ, ಸೈಡಿಗೆ ನಿಲ್ಸು, ಕಾರ್ ಓಡಿಸು ಬಾ ಬೇಗ. ರೀ ಅವ್ನು ಓಡಿಸ್ಬಿಡ್ಲಿ ಇರ್ರಿ,
ಸಾಕದು ಇದು.
ಸಾಕು. ಇವಾಗ ಸೈಕಲ್ ಇದು ಕಾರ್ ಓಡಿಸು, ಹೋಗು ಬೇಗ ಬೇಗ, ಎಲ್ಲಾನು ಓಡಿಸ್ಬೇಕು ನೀನು. ಹೋಗು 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 ಫಾಸ್ಟು. ಹ್ಞೂ ಹ್ಞೂ ಅದು ಆ ಸೈಕಲ್ ಓಡಿಸ್ ರೀ. ಸಿಂಬ ಈ ಕಡೆ ಬಂದ್ಬಿಡು. ಬ್ರೇ ಇದು ಇದು
ಸೊ ಈ ರೀತಿಯಾಗಿ ನಮ್ಮ ಮನೇಲಿ ಒಂದು ಸಿಂಪಲ್ ಪೂಜೆ ಆಯಿತು. ಹಾಗೂ ಪೂಜೆ ಜೊತೆಗೆ ಎಲ್ಲ ಗಾಡಿಗಳ್ನು ಇವಾಗ ಓಡಿಸಿದ್ರು ಒಂದು ರೌಂಡು, because ಅದನ್ನು ಪೂಜೆ ಆದಮೇಲೆ ಓಡಿಸ್ಬೇಕು ಅಂತ ಹೇಳ್ತಾರಲ್ವ. ಸೊ ಈ ರೀತಿಯಾಗಿ ಪೂಜೆ ಎಲ್ಲ ನಡೀತು, ಚೆನ್ನಾಗಿ ಆಯಿತು ಪೂಜೆ ಅಂತೂ ಒಂಥರ ನೆಮ್ಮದಿಯಾಗಿ ಚೆನ್ನಾಗಾಯಿತು. ಆ ಥರ ಒಂಥರ ಹರಿಬರಿ ಅಥವಾ ಅದು ಮಾಡಿಲ್ಲ ಇದು ಮಾಡಿಲ್ಲ ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲನೂ ನೀಟಾಗಿ ಮಾಡಿದ್ದೆ ಅಂತ ಫೀಲ್ ಆಯಿತು.
ಒಂದು ರೌಂಡ್ ಹೋಗ್ಬಿಡ್ಬಾ. ಈಗ ಆಯ್ತು ಆಯಿತು ಪೂಜೆ ಎಲ್ಲ ಸಖತ್ತಾಗಾಯ್ತು. ಪೂಜೆ ಮಾತ್ರ, ದೇವ್ರ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಅಲಂಕಾರ ಮಾತ್ರ ನಂದೇ ದೃಷ್ಟಿದಾಗ್ಬಿಡುತ್ತೆ ನನ್ನ ದೇವ್ರಿಗೆ. ಸೊ ಅಲಂಕಾರನೂ ತುಂಬ ಚೆನ್ನಾಗಾಯಿತು ದೇವ್ರಿಗೆ. ಹಾಗೂ ಕೆಳಗಡೆ ಗಾಡಿಗಳ ಪೂಜೆನೂ ತುಂಬ ಸಖತ್ತಾಗಾಯಿತು. ಇವಾಗ ಟೈಮ್ ಆಲ್ರೆಡಿ ನಾಲ್ಕು ಕಾಲಾಯಿತು. ನಾನಿವಾಗ ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಪ್ಯಾಕಿಂಗ್ ಮಾಡಿಕೊಂಡು ಹೊರಡಬೇಕು. ಪ್ಯಾಕಿಂಗ್ ಮಾಡೋಕ್ಕೆ ನಂಗೆ ಏನು ಪ್ಯಾಕಿಂಗ್ ಮಾಡಬೇಕು ಅಂತಲೇ ತಲೆಗೆ ಓಚ್ ತೋಚ್ತಾ ಇಲ್ಲ. ಲೈಕ್ ಫಸ್ಟ್ ಆಫ್ ಆಲ್ ನಾವು ಹೋಗ್ತಾ ಇರೋದು ಫೋರ್ ಟು ಫೈವ್ ಡೇಸ್ಗೆ ಆಯಿತಾ. ಫೈವ್ ಡೇಸ್ಗೆ ಅಂದರೆ ಫೈವ್ ಸೆಟ್ ಆಫ್ ಕ್ಲೋತ್ಸ್ ತೊಗೋಬೇಕು, ಅದ್ರ ಜೊತೆಗೆ ಒಂದು ಎರಡು ಸೆಟ್ ಆಫ್ ನೈಟ್ ಸೂಟ್ ತೊಗೋಬೇಕು.
ಮಕ್ಳಿಗೆ ಮೇಯ್ನಾಗಿ ನಂದು ಪುನೀತದ ಹೇಗೋ ನಡೆದು ಬಿಡುತ್ತೆ, ಮಕ್ಳಿಗೆ ಅವ್ರದ್ದು ಏನಪ್ಪ ಅಂದರೆ ಅವ್ರದ್ದು ನಮಗೆ ಗಲೀಜು ಬೇಗ ಮಾಡ್ಕೊಂಡ್ಬಿಡ್ತಾರೆ. ಸೊ ಅವ್ರಿಗೆ ಐದೈದು ಜೊತೆ ಸಾಲಲ್ಲ, ಹತ್ತತ್ತು ಜೊತೆನಾದರೂ ತೊಗೋಬೇಕು. ಎನಿವೇ, ಸೊ ಬನ್ನಿ ಇವಾಗ ಬೇಗ ಬೇಗ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊತೀನಿ. ಆ್ಯಂಡ್ ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊತೀನಿ, ಅದಾದಮೇಲೆ ಪ್ಯಾಕಿಂಗ್ ಮುಗಿಸ್ಕೊತೀನಿ. ಮತ್ತೆ ಎಲ್ಲಿಗೆ ಹೋಗಬೇಕು, ನಾನು ಸ್ವಲ್ಪ ಝೂಡಿಯೋಗೆ ಹೋಗಬೇಕಿತ್ತು. ಝೂಡಿಯೋಗೆ ಹೋಗಿ ಒಂದು ಸ್ವಲ್ಪ ಮಕ್ಕಳಿಗೆ ಟೀ ಶರ್ಟ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಗೊತ್ತಿಲ್ಲ, ಟೈಮ್ ಆಲ್ರೆಡಿ ಇಷ್ಟೊಂದು ಆಗಿಬಿಟ್ಟಿದೆ. ಆ್ಯಂಡ್ ನಾವು ಆ್ಯಸ್ ಯೂಶ್ವಲ್ ಲೈಕ್ ಸ್ವಲ್ಪ ಹೋಮ್ ಮೇಡ್ ಏನಾದರೂ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದೆಲ್ಲನೂ ಕೂಡ ಮಾಡ್ಕೋಬೇಕು. ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊತೀನಿ. ಅಲ್ಲೇನು ಶೆಕೆನಾ ಚಳಿನಾ ರೀ?
ಹಾ, ಚಳಿ ಇರುತ್ತೆ ಅನ್ಸುತ್ತೆ.
ಶೆಕೆನಾ ಚಳಿನಾ?
ಚಳಿ ಸೆಕೆ ಎರಡು ಇರುತ್ತೆ.
ಫಸ್ಟು ಸಿಂಬಾ ಬಟ್ಟೆ ಪ್ಯಾಕ್ ಮಾಡ್ತೀನಿ. ಪುನೀತ್ ನೋಡಿ ಹೆಂಗೆ ತೆಗೆದುಕೊಟ್ಟಿದ್ದಾರೆ, ಎಷ್ಟು ತಗೋಬಿಡು ನನ್ನ ಬ್ಯಾಗ್. ಬಾರಿ ಸಿಂಬಾ, ನಿಂಗೆ ಆಗುತ್ತೆ ನೋಡೋಣ.
Pizza. It's pizza. It's pizza. It's pizza.
ಹ್ಞೂ ಫಿಸ್ ಅಲ್ಲ ಇದು, ಕಾರ್.
Huh? Ding, ding.
Tin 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 tin.
Okay guys, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಕಾಮೆಂಟ್ ಮಾಡಿ. ಇನ್ನು ಮುಂದೆ ಎಲ್ಲ ಕಾಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ. ಸೊ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾವುದೇ ಥರದ ಬೇರೆ ಥರದ vlogs ಏನಾದರೂ ನಿಮಗೆ ನಾನು ಮಾಡಬೇಕು ಅಥವಾ ನೀವು ಈ ಥರ ಇನ್ಫಾರ್ಮೇಷನ್ನ ಶೇರ್ ಮಾಡಿ ಸುಪ್ರಿಯಾ ಚೆನ್ನಾಗಿರುತ್ತೆ ಅಂತ ಏನಾದರೂ ಥಾಟ್ ಇದ್ದರೆ ಪ್ಲೀಸ್ ಅದನ್ನು ಕೂಡ ಶೇರ್ ಮಾಡಿ. ಆದಷ್ಟು ಆ ಥರನೂ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದು ಸ್ವಲ್ಪ ಹೇಳಿದೆ, ಸೊ ಅದನ್ನು ಮಾಡೋದನ್ನ ಮರಿಬೇಡಿ. ಹಾಗೂ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.